Hello my dear families, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗು ಅಮ್ಮನ ಮನೆಯಿಂದನೇ ಶುರುವಾಗಿದೆ. ಸೊ ಮಕ್ಕಳೆಲ್ಲ ಬೆಳಗ್ಗೆ ಬೇಗನೆ ಎದ್ದಿದ್ದಾವೆ, ಎದ್ಬಿಟ್ಟು ಅವರು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ರು. ಸೊ ನಾನು ಎದ್ದು ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡು ಕೆಳಗಡೆ ಬಂದು ಸ್ವಲ್ಪ ಹೊರಗಡೆ ಚೇರ್ ಹಾಕ್ಕೊಂಡು ಕುತ್ಕೊಂಡು ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ರೂ ಅಷ್ಟು ಚೆನ್ನಾಗಿರುತ್ತೆ ಆ ಮಾರ್ನಿಂಗ್ ಟೈಮಲ್ಲಿ ನಮ್ಮ ಮನೆ ಹತ್ರ. ಸೊ ನಮಗೇನು ಅಂದರೆ ನಾರ್ಮಲಾಗಿ ಹೋಗಿದ್ದ ಕಡೆ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು ತುಂಬ, ಹಾಗೆಯೇ ಸ್ವಲ್ಪ ಜೊತೆ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಬೇರೆ ಯಾವ ಟೈಮಲ್ಲೂ ನಮಗೆ ಅಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, because ನಾನೇನಾದರೂ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ. ಹಂಗೂ ಸ್ವಲ್ಪ ಸ್ವಲ್ಪ ಹೆಂಗೋ ಟೈಮ್ ಮಾಡ್ತೀವಿ, because ಲಿಯಾ ಇರೋದ್ರಿಂದ ಇಬ್ಬರಲ್ಲಿ ಯಾರು ಒಬ್ಬರು ಅವಳ ಜೊತೆ ಇರಬೇಕು. ಸೊ ಇಲ್ಲಾಂದರೆ ಅವಳು ಇನ್ನೇನಾದರೂ ಒಂದಕ್ಕೆ ಎರಡು ಮಾಡ್ಕೊತಾಳೆ, ಇಲ್ಲಾದರೆ ಮಕ್ಳ ಜೊತೆ ಆಟ ಆಡ್ತಿರ್ತಾರೆ, ಸ್ವಲ್ಪ ಕೆಲಸಗಳೆಲ್ಲ ಅಮ್ಮನೂ ಮಾಡ್ಕೊತಾರೆ. ಹಾಗಾಗಿ ನಾನು ಹಸ್ಬೆಂಡು ಸ್ವಲ್ಪ ಕುತ್ಕೊಂಡು ಒಟ್ಟಿಗೆ ಇರೋ ಚಾನ್ಸಸ್ ಜಾಸ್ತಿ ಸಿಗುತ್ತೆ. ಸೊ ಬೆಳಗ್ಗೆನೇ ಅವ್ರಿಗೆ ಸ್ವಲ್ಪ ಬ್ಲ್ಯಾಕ್ ಕಾಫಿ ಬೇಕು ಅಂದರು, ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ಬ್ಲ್ಯಾಕ್ ಕಾಫಿ ಇಬ್ಬರು ಕುಡಿದ್ವಿ. ಚೂರೇ ಚೂರು ಬೆಲ್ಲ, ಜಾಸ್ತಿ ಅಲ್ಲ, ಚೂರು ಬೆಲ್ಲ ಹಾಕ್ಬಿಟ್ಟು ಕಾಫಿ ಪೌಡರ್ ಹಾಕಿ ಮಾಡಿದ್ದೀನಿ. ಸೊ ನೈಟೆಲ್ಲ ಮಳೆ ಬರ್ತಾ ಇದೆ, ಸಂಜೆನೂ ಮಳೆ ಬರುತ್ತೆ ಸ್ವಲ್ಪ ಸ್ವಲ್ಪ. ಹಾಗಾಗಿ ಬೆಳಗ್ಗೆ ವೆದರ್ ತುಂಬ ಚೆನ್ನಾಗಿರುತ್ತೆ. ಸೊ ಆಕಾಶ ನೋಡಿ ಎಷ್ಟು ಕ್ಲಿಯರಾಗಿ ಸೂಪರಾಗಿದೆ, ಇನ್ನು ಮೂನ್ ಕೂಡ ಹೋಗಿಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಕಾಫಿ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಹೊರಗಡೆ ಹೋಗ್ಬಿಟ್ಟು ಬಂದ್ವಿ. ಇವತ್ತು ಅಮ್ಮನ ಮನೆಯಲ್ಲಿ ಲಾಸ್ಟ್ ಡೇ, ಹಾಗಾಗಿ ಸ್ವಲ್ಪ ಬೇಕಾಗಿರೋ ಥಿಂಗ್ಸ್ ಎಲ್ಲ ತೊಗೊಂಡು ಇವತ್ತು ಚೆನ್ನಾಗಿ ಮಟನ್ ಬಿರಿಯಾನಿ, ಮಟನ್ ಫ್ರೈ ಎಲ್ಲ ಮಾಡುತ್ತಾರೆ. ಹಾಗಾಗಿ ಮನೆಗೆ ಬೇಕಾಗಿರೋ ಸ್ವಲ್ಪ ಥಿಂಗ್ಸ್ನ ನಾನು ಹಸ್ಬೆಂಡ್ ಹೋಗಿ ತೊಗೊಂಬಂದ್ವಿ ಸಿಟಿಗೆ. ಸೊ ಇಲ್ಲಿಂದ ಒಂದು 3 to 4 kilometres ಹೋದರೆ ಎಲ್ಲ ಥರ ಸಿಟಿ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಸಿಟಿ ಒಳಗಡೆ ಇದೆ, ಬಟ್ ಪೀಸ್ಫುಲ್ ಆಗಿರುವಂಥ ಒಂದು ಪ್ಲೇಸು. ಸೊ ತಿಂಡಿಯೆಲ್ಲ ಆದಮೇಲೆ ಹೊರಗಡೆ ಹೋಗಿದ್ದೆ, ಏನೂ ತಿನ್ನಕ್ಕೆ ಹೋಗಿಲ್ಲ. ಐಸ್ ಆ್ಯಪಲ್ ತಂದಿದ್ದೆ, ಐಸ್ ಆ್ಯಪಲ್ನು ತಿಂದ್ವಿ. ಸ್ವಲ್ಪ ಹೊತ್ತಾದಮೇಲೆ ಅಮ್ಮ ಈ ಥರ ರೋಸ್ಟ್ ಮಾಡಿಕೊಟ್ರು, ಇದನ್ನು ಸ್ವಲ್ಪ ಹೊತ್ತು ತಿಂದ್ಬಿಟ್ವಿ. ಸೊ ಇವರು ಮಧ್ಯಾಹ್ನ ಬಂದು ನಾರ್ಮಲ್ ಲಂಚ್ ಮಾಡ್ಕೊಂಡ್ವಿ. ಬೇಳೆ ಸಾಂಬಾರು, ರೈಸು ಮತ್ತು ಆಮ್ಲೆಟ್ ಆ ಥರ ಇತ್ತು. ನೈಟಿಗೆ ಬಂದು ಅಮ್ಮ ಬಿರಿಯಾನಿ ಮಾಡ್ತಾಯಿದ್ದಾರೆ. ಸೊ ಯಾವಾಗಲೂ ಅಷ್ಟೇ, ಅಮ್ಮ ಮನೆಗೆ ಬಂದರೆ ಬಿರಿಯಾನಿ ಮಾಡದೆ ಹೋಗಲ್ಲ. ಸೊ ವೆಯ್ಟ್ ಲಾಸಲ್ಲಿದ್ದೀನಿ, ತುಂಬ ಸಿಕ್ಕಾಪಟ್ಟೆ ತಿಂದಿದ್ದೀನಿ. ಒಂದು ಸತಿ ಬಿರಿಯಾನಿ ತಿಂದರೆ 1 kg ಜಾಸ್ತಿ ಆಗುತ್ತೆ. ಆದರೂ ಇವಾಗಲೂ ಮಾತಾಡ್ತಿರ್ಬೇಕಾದ್ರೆ ಟೆಂಪ್ಟ್ ಆಗ್ತಿದೆ ನನಗೆ. ಸೊ ಆದರೂ ಅಮ್ಮ ಮಾಡೋ ಬಿರಿಯಾನಿ ಅಂತೂ ಅಮೃತಕ್ಕಿಂತ ಜಾಸ್ತಿ ನನಗೆ. ಸೊ ಅಂದರೆ ಒಂದೊತ್ತು ತಿಂತೀನಿ ಅಷ್ಟೇ. ನನಗೆ ಒಂದು ಬಿಸಿ ಬಿಸಿ ತಿಂತೀನಿ, ಇಲ್ಲಾಂದರೆ ಅವತ್ತು ಮಾಡಿ ಇಟ್ಟಿರ್ತಾರಲ್ಲ ಮಾರನೇ ದಿನಕ್ಕೇನಾದರೂ ಬಿಸಿ ಮಾಡ್ಕೊಂಡು ತಿಂತೀನಿ. ಅದು ಟೇಸ್ಟ್ ನಂಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಒಂದೇ ಸತಿ ತಿನ್ನೋದು ಬಿರಿಯಾನಿ. ಸೊ ಅದು ಮಟನ್ ಬಿರಿಯಾನಿ ಕ್ಯಾಲೋರೀಸ್ ತುಂಬ ಹೈ ಆಗಿರುತ್ತೆ. ಬಟ್ ಮನೆಗೆ ಹೋದಾಗ ಕಣ್ಣು ಮಣ್ಣು ಏನೂ ಗೊತ್ತಾಗಲ್ಲ, ಕ್ಯಾಲೋರೀಸ್ ಎಲ್ಲ ತಲೆಗೆ ಬರಲ್ಲ. ಇವತ್ತು ಒಂದಿನ ತಿಂದ್ಬಿಡೋಣ ಅಂತ ಅನಿಸ್ಬಿಟ್ಟು ಡೈಲಿ ಹಂಗೆ ಇದ್ದಿದ್ದಷ್ಟು ದಿನಾನೂ ತಿಂದಿದ್ದೀನಿ.
ಸೊ ಅದು ಏನು ಕೈ ಇದು ಅಂತ ಗೊತ್ತಿಲ್ಲ ಅಮ್ಮಂದು, ಎಲ್ಲರೂ ಇಷ್ಟಪಡ್ತಾರೆ ಅವರು ಬಿರಿಯಾನಿ. ನಮಗಿನ್ನ ಆ ಒಂದು ಟೇಸ್ಟ್ ತರೋಕ್ಕಾಗ್ತಾಯಿಲ್ಲ, ಬಟ್ ಒಬ್ರೊಬ್ರದ್ದು ಕೈ ರುಚಿ ಇರುತ್ತಲ್ವ, ಆ ಥರ ಬರುತ್ತೆ. ಮನಸಾರೆ ಮಾಡ್ತಾರೆ, ಎಲ್ರಿಗೂ ಕೊಡ್ತಾರೆ, ಖುಷಿಯಿಂದ ಕೊಡ್ತಾರೆ, ಖುಷಿಯಿಂದ ಮಾಡ್ತಾರೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ 2 kg mutton, 2 kg mutton ಹಾಕಿ 2 kg rice ಹಾಕ್ತಾರೆ. ಆ ರೀತಿ ಮಾಡಿಬಿಟ್ಟು ನೋಡ್ತಾರೆ. ಸೊ ನಾವು ಅಲ್ಲಿ ಹೋಗಿದ್ದ ಕಡೆ ಈ ರೀತಿ ಪುರಿ ಎಲ್ಲ ಮಾಡ್ತಾರೆ. ಅದು ಅಲ್ಲದೆ ಪುರಿಗೆ ಬೇಕಾಗಿರುವಂಥ ಮಿಕ್ಸ್ಡ್ ಮಿಕ್ಚರ್ ಸಪ್ರೇಟ್ ಸಪ್ರೇಟ್ ಇಟ್ಟಿರ್ತಾರೆ. ಅವೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಒಂದು ಇದರಾಗಿ ಮಿಕ್ಸ್ಡ್ ಕೊಡ್ತಾರೆ. ಇದ್ರ ಜೊತೆಗೂ ಸ್ವೀಟ್ಸು ಎಕ್ಸ್ಟ್ರಾ ನಾವು ಪೇಮೆಂಟ್ ಮಾಡಿ ತೊಗೋಬೇಕು. ಅದು ಒಂದು 4 ರೀತಿ ಸ್ವೀಟ್ಸ್ ಇರುತ್ತೆ. ಒಂದು 2 ಸ್ವೀಟ್ ಮಾತ್ರ ತೊಗೊಂಬಂದೆ. ಮೈಸೂರು ಪಾಕ್ ತೊಗೊಂಡು ಬಂದಿದ್ದೀನಿ. ಸೊ ಅದು ಇನ್ನೊಂದು ಹೆಸರು ಗೊತ್ತಿಲ್ಲ. ಮೈಸೂರು ಪಾಕ್ ತುಂಬ ಇಷ್ಟ. ಸೊ ಇದು ಬಂದು ನಾವು ಚಿಕ್ಕದಿರಬೇಕಾದ್ರೆ ನಮ್ಮ ತಾತ ತಂದು ಕೊಡ್ತಾಯಿದ್ರು. ನಮ್ಮ ತಾತ ಅಂದರೆ ನನಗಷ್ಟು ಜೀವ. ಸೊ ಅವ್ರು ಯಾವಾಗಲೂ ಹೊರಗಡೆ ತರಕಾರಿ ಅಂಗಡಿಗೆ ಹೋದಾಗ ಇಲ್ಲ ಹೊರಗಡೆ ಹೋಗ್ತಿದ್ದಾರೆ ಅಂದರೆ ನಮಗೆ ಬರೋ ಸ್ನ್ಯಾಕ್ಸ ಈ ಪುರಿ ಪ್ಲಸ್ ಅದ್ರ ಜೊತೆಗಿರುವಂಥ ಆ ಮಿಕ್ಚರ್ಸ್ಗಳು, ತುಂಬ ಜಾಸ್ತಿ ಫ್ರೂಟ್ಸು ಇಷ್ಟು ಬರುತ್ತೆ. ಸೊ ನಮ್ಮ ವಿಲ್ಲಾದ ಹತ್ರ ಒಂದು ತರಕಾರಿ ಅಂಗಡಿ ಓಪನ್ ಆಗಿದೆ, ಜ್ಯೂಸ್ ಅಂಗಡಿ. ಅಲ್ಲಿಗೆ ಹೋಗ್ಬಿಟ್ಟು ಒಂದು ರೌಂಡ್ ಹೊಡ್ಕೊಂಬಂದ್ವಿ. ಸಂಜೆ ಒಂದು ಫುಲ್ ಇಡೀ ವಾಕಿಂಗ್ ಹೋಗ್ಬಿಟ್ಟು ಬರ್ತೀವಿ, ಏನೇನು ಚೇಂಜಸ್ ಆಗಿದೆ ಏನೇನು ನೋಡೋದಕ್ಕೆ. ಸೊ ಇನ್ನೇನು ನಾವು ಬರೋ ದಿನ ಓಪನ್ ಆಗಿತ್ತು, ಹಾಗಾಗಿ ಹೋಗಿ ನೋಡ್ಕೊಂಡು ಬಂದ್ವಿ. ಬರೋ ಅಷ್ಟರೊಳಗೆ ಬಿರಿಯಾನಿನೂ ರೆಡಿಯಾಗಿತ್ತು. ಸೊ ಇವತ್ತು ಬೇಗನೆ ತಿಂದ್ಬಿಟ್ಟು ಮಲಗಬೇಕು, because ನಾಳೆ ಬೆಳಗ್ಗೆ ಬೇಗ ಎದ್ದು ಹೊರಡಬೇಕು. ಬೇಗ ಹೊರಟಷ್ಟು ಟ್ರಾಫಿಕ್ಕಿಂದ ನಾವು ಫ್ರೀಯಾಗಿರ್ಬೋದು, ಅದಕ್ಕೋಸ್ಕರ. ಸೊ ನೋಡಿ, ಸ್ವಲ್ಪ ಅರ್ಲಿ ಡಿನ್ನರೇ ಮಾಡಿಬಿಡ್ತೀನಿ. ಬಿರಿಯಾನಿ ಎಲ್ಲ ಅಂದರೆ 6 ಗಂಟೆಯಲ್ಲೇ ಮುಗ್ದೋಗ್ಬಿಡುತ್ತೆ ನಂದು ಡಿನ್ನರು. ಯಾಕಂದರೆ ಹೆವಿಯಾಗಿ ತಿಂದುಬಿಟ್ರೆ ಸ್ವಲ್ಪ ವಾಕಿಂಗ್ ಗೀಕಿಂಗ್ ಏನಾದರೂ ಮಾಡ್ಕೋಬೋದು. ಸೊ ಮಟನ್ ಫ್ರೈ ಸೂಪರ್ ಟೇಸ್ಟಿಯಾಗಿರುತ್ತೆ ಮಟನ್ ಫ್ರೈ. ಸೊ ಅದನ್ನು ತಿಂದ್ಬಿಟ್ಟು ಮಲಗಿ ಬೆಳಗ್ಗೆ ಬೇಗನೆ ಹೊರಡಬೇಕು. ಸೊ ಎಲ್ಲರೂ 6:15ಗೆಲ್ಲ ಬಿಟ್ಟಾಯಿತು ಮನೆ. 5:30ಗೆಲ್ಲ ನಾನೆದ್ದೆ. ಹಸ್ಬೆಂಡ್ ಮತ್ತು ಲಿಯಾ ಬಂದು 5:45ಗೆ ಎದ್ದು ರೆಡಿಯಾಗಿಬಿಟ್ಟು ಬೆಳಗ್ಗೆ ಮನೆ ಬಿಟ್ವಿ. ಸೊ ಬೆಳಗ್ಗೆನೇ ಹೋದಷ್ಟು ನಮಗೆ ಫ್ರೀ ಅನಿಸುತ್ತೆ. ತುಂಬಾ ಮನಸ್ಸಿಗೆ ಕಷ್ಟ, ಏನು ಮಾಡೋದು, ಅಮ್ಮನ ಮನೆ, ಅಮ್ಮ, ಈ ಮಗು, ಇದನ್ನು ಇದು ಇವನು ಎದ್ಬಿಟ್ಟ ಬೆಳಗ್ಗೆ ಬೇಗನೆ ಪಾಪ, ನಿದ್ದೆಗಣ್ಣಲ್ಲೇ ಇದ್ದಾನೆ, ಇಲ್ಲಾಂದರೆ ಯಾವಾಗಲೂ ಅಳೋನು ನಾವು ಹೊರಡಬೇಕಾದ್ರೆ. ತುಂಬ ಬೇಜಾರಾಗಿರೋ ಅಂಥ ಮನಸ್ಸಲ್ಲಿ ಅಮ್ಮನ ಬಿಟ್ಟು ಬರಬೇಕು. ಅಮ್ಮ ಅನ್ನೋದೊಂದು ಹೇಳೋಕ್ಕಾಗ್ದಿರೋಂಥ ಒಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ತುಂಬ ಕಷ್ಟ ಆಗುತ್ತೆ ನನಗೆ ವಾಯ್ಸ್ ಓವರ್ ಕೊಡಬೇಕಾದ್ರೇ. ಸೊ ಹಾಗಾಗಿ ಬರಬೇಕಾದ್ರೆ ತುಂಬ ಕಷ್ಟ ಅನಿಸುತ್ತೆ ಮನಸ್ಸಿಗೆ. ಮನೆಗೆ ಬಂದು ಇನ್ನೇನು ಮಾಡೋದು, ಅವ್ರ ಮುಂದೆ ನಾನು ಜಾಸ್ತಿ ಅಳಕ್ಕೆ ಹೋಗಲ್ಲ. ಸೊ ಮನೆಗೆ ಬಂದ ಮೇಲೆ ಗೊಳೋ ಅಂತ ಹತ್ಕೊಂಡ್ಬಿಡ್ತೀನಿ.
ಸೊ ತುಂಬ ಸಾರಿ, ತಪ್ಪು ತಿಳ್ಕೊಬೇಡಿ. ಸೊ ನಾನು ಯಾವಾಗಲೂ ನನ್ನ ಹ್ಯಾಪಿ ಫೇಸೇ ತೋರ್ಸೋಕ್ಕೆ ತುಂಬ ಇಷ್ಟಪಡ್ತೀನಿ, ಬಟ್ ತುಂಬ ಎಮೋಷನಲ್ ಆಗಿಬಿಟ್ಟೆ ನಾನು. ಸೊ ನನಗೆ ಸಿಕ್ಕಿರೋ ಅಮ್ಮ, ಎಲ್ರಿಗೂ ಅಮ್ಮ ಅಂದರೆ ದೊಡ್ಡ ಒಂದು ಇದು ಅಂತಲೇ ಹೇಳ್ತೀನಿ, ಅದಕ್ಕೆ ವರ್ಣಿಸೋಕೆ ನನಗೆ ಪದಗಳೇ ಇಲ್ಲ. ಬಟ್ ನಮ್ಮಮ್ಮ ಅಂತೂ ತುಂಬಾ ಪಾಪ, ಇಷ್ಟವರೆಗೂ ನಮ್ಮಮ್ಮ ನಮ್ಮನ್ನು ಒಂದು ಬೈದಿದ್ದಿಲ್ಲ, ಒಂದು ಹೊಡೆದಿದ್ದು ನನಗೆ ಗೊತ್ತಿಲ್ಲ. Because ಮಕ್ಕಳನ್ನ ಹಾಗೆ ಬಿಟ್ಟರೆ ಹಾಳಾಗ್ತಾರೆ ಹಾಳಾಗ್ತಾರೆ ಅಂತ ಯಾರ್ಯಾರೋ ಹೆಂಗೆಂಗೋ ಹೇಳ್ತಾರೆ. ಬಟ್ ಇಷ್ಟವರೆಗೂ ನಮ್ಮಮ್ಮ ಅಷ್ಟು ಖುಷಿಯಿಂದ ನಮ್ಮನ್ನು ಸಾಕಿದ್ದಾರೆ. ಸೊ ಅವ್ರ ಥರ ನನಗೆ ಅಮ್ಮ ಸಿಗೋದು ಭಾರಿನೇ ಕಷ್ಟ. ಸೊ ನಾನು ಅವ್ರಿಗೆ ಮಗಳಾಗಿ ಹುಟ್ಟಿದ್ದಕ್ಕೆ ನಾನು ಅಷ್ಟು ಅದೃಷ್ಟಪಟ್ಟಿದ್ದೀನಿ. ಸೊ ಅಷ್ಟು ಖುಷಿಯಾಗುತ್ತೆ ಅಮ್ಮನ ಬಗ್ಗೆ ಹೇಳಬೇಕಾದ್ರೆ ನನಗೆ. ಸೊ ಬಿಟ್ಟು ಬರೋದು ಭಾರಿ ಕಷ್ಟ. ನೋಡಿ ನೋಡಿ ಪ್ರತಿಯೊಂದು ಮಾಡ್ತಾರೆ. ಅವರಂದರೆ ಎಲ್ರಿಗೂ ಇಷ್ಟ ಕೂಡ, ನಮ್ಮ ಹಸ್ಬೆಂಡ್ ಆಗಲಿ, ನನ್ನ ತಂಗಿ ಹಸ್ಬೆಂಡ್ ಆಗಲಿ, ಎಲ್ರಿಗೂ ಕೂಡ. ಸೊ ಹಾಗೆ ಮಾತಾಡಿಕೊಂಡೆ ಜಯನಗರಿಗೆ ಬಂದಾಯಿತು. ಸೊ ನಾನು 10-12 ವರ್ಷ ಜಯನಗರಲ್ಲೇ ಇದ್ವಿ. ಸೊ ಜಯನಗರ್ ಬಂದು ನಮಗೆ ಪಳಗಿದ ಊರು. ಬಟ್ ಆದರೆ ಹಸ್ಬೆಂಡ್ಗೆ ಈ ಥರ ಟ್ರಾನ್ಸ್ಫರ್ ಆಯಿತು, ಮತ್ತು ಮನೆ ತೊಗೊಂಡ್ವಿ ಅಲ್ಲಿ. ಆಗ ಎಲ್ಲ ಕಡೆಯಿಂದನೂ ಬಿಟ್ಟು ಹೋಗಬೇಕಾದ ಒಂದು ಸಂದರ್ಭ. ಸೊ ಬಿಟ್ಟು ಬಿಟ್ಟು ಬಂದುಬಿಟ್ವಿ. ಸೊ ಇಲ್ಲಿ ಇದ್ದಾಗ ನಾವು ಪ್ರತಿ ಸಲ ಹೋಗ್ತಿರುವಂಥ ಒಂದು ಹೋಟೆಲ್ ಅಂದರೆ ತಾಜಾ ತಿಂಡಿ. ನನ್ನ ಲಾಸ್ಟ್ ವ್ಲಾಗಲ್ಲಿ ಅಂದರೆ ನನ್ನ ವ್ಲಾಗ್ನ ನೋಡ್ತಿರೋರ್ಗೆ ಗೊತ್ತಿರುತ್ತೆ. ಸೊ ನಾನು ಫಸ್ಟು ಹೋಟೆಲ್ ಅಂತ ತಿಂದಿದ್ದು ತಾಜಾ ತಿಂಡಿಯಲ್ಲೇ ಬಂದು ಅಷ್ಟು ಕಷ್ಟಪಟ್ಟು ತಿಂತಿದ್ದೆ ಆವಾಗೆಲ್ಲ. ಅದಕ್ಕೆ ಕ್ಯೂ ಬೆಳಗ್ಗೆ ಏನು ಇನ್ನೂ 7:15 ಕೂಡ ಆಗಿಲ್ಲ. ಸೊ ಕರೆಕ್ಟಾಗಿ 1 ಅವರಲ್ಲಿ ನಾವು ಬಂದುಬಿಟ್ವಿ. 7:50 7:20 ಆಗಿತ್ತು. ಅಷ್ಟರಲ್ಲೇ ಇಷ್ಟು ಬ್ಯುಸಿ ಇದೆ, ಅಂದರೆ ಫುಲ್ಲು ರಶ್. ನಾನು ಅಂದ್ಕೊಂಡೆ ನಾವೇ ಫಸ್ಟು ಇರಬೇಕು, ಅಲ್ಲಿ ಓಪನ್ ಮಾಡೋದೇ ಅಷ್ಟು, ನಾವೇ ಫಸ್ಟ್ ಹೋಗಿ ಕೂತ್ಕೊಳ್ತೀವಿ ಅಂತ ಅಂದ್ಕೊಂಡೆ. ಬಟ್ ತುಂಬ ಜನ ಬಂದು ನಿಂತ್ಕೊಂಡ್ಬಿಟ್ಟಿದ್ರು. ಸೊ ಓಪನ್ ಆಗಿದ ತಕ್ಷಣವೇ ಕ್ಯೂ ಇರುತ್ತೆ. ಆವಾಗ ನೋಡಿ ದೋಸೆ ತುಂಬ ಚಿಕ್ಕದಿರುತ್ತೆ, ಮತ್ತು ಇಡ್ಲಿ ವಡೆ ಎಲ್ಲ ಇವಾಗ ಜಾಸ್ತಿ ಚಿಕ್ಕ ಚಿಕ್ಕದು ಮಾಡಿದ್ದಾರೆ. ಆದರೂ ಇಲ್ಲಿದು ಕ್ಯೂ ಮಾತ್ರ ಕಮ್ಮಿ ಆಗಿಲ್ಲ, ಅಷ್ಟು ಕ್ಯೂ ನಿಂತ್ಕೊಂಡಿರ್ತಾರೆ. ಇದೇ ಬರೀ ಇಷ್ಟೇ ಕೊಡ್ತಾರೆ, ದೋಸೆ, ಇಡ್ಲಿ, ವಡೆ, ಆಮೇಲೆ ಒಂದು ಕೇಸರಿ ಬಾತು, ಚೌಚೌ ಬಾತು ಇಷ್ಟೇ ಇರುತ್ತೆ. ಸೊ ಕೇಸರಿ ಬಾತು ಇವ್ರದ್ದು ಪೈನಾಪಲ್ ಕೇಸರಿ ಬಾತು ತುಂಬ ಟೇಸ್ಟಾಗಿರುತ್ತೆ. ಬಟ್ ಇದೇನು ಹಲಸಿನಂದಂತ ಮಾಡಿದ್ದಾರೆ, ಟೇಸ್ಟ್ ನೋಡಿದೆ, ನನಗೆ ಅಷ್ಟೇನು ಇಷ್ಟ ಆಗಿಲ್ಲ. ಬಟ್ ಪ್ರೈಸಸ್ಸು ಅಷ್ಟೇ, ಆವಾಗಿನಕ್ಕಿಂತ ಇವಾಗ ಒಂದು 15 ರುಪೀಸ್, 15 ರುಪೀಸ್, 20 ರುಪೀಸ್ ಆ ಥರ ಜಾಸ್ತಿ ಆಗಿದೆ. ಸೊ ಟೇಸ್ಟು ಹಾಗೆ ಇದೆ. ಕಾಫಿ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನನಗೇನು ಈ ಸತಿ ಕಾಫಿ ಅಷ್ಟು ಕುಡಿಯೋಕ್ಕಾಗಿಲ್ಲ ನನಗೆ, ಸ್ವಲ್ಪ ಕುಡ್ಕೊಂಡು ಬಂದುಬಿಟ್ವಿ. ಟೇಸ್ಟೆಲ್ಲ ಹಾಗೇ ಇದೆ. ಸೊ ಜಯನಗರ್ ಕಡೆ ಹೋಗಿದ್ರಿಂದ, ಯಾಕಂದರೆ ಯಾವಾಗಲೂ ಮನೆಗೆ ಹೋಗಿ ಬರಬೇಕಾದ್ರೆ ಬೇರೆ ಶಾರ್ಟ್ ರೂಟ್ ಇದೆ ನಮ್ಗೆ ಈ ಕಡೆ ಬರೋದಕ್ಕೆ, ದೇವನಹಳ್ಳಿ ಕಡೆ. ಸೊ ಆ ರೂಟಲ್ಲಿ ಬರ್ತಾಯಿದ್ವಿ. ಇವತ್ತು ಬೆಳಗ್ಗೆನೇ ಆಗಿರೋದ್ರಿಂದ ನಾವು ಬೇಗ ಹೋಗ್ಬಿಟ್ಟು ಜಯನಗರಲ್ಲಿ ಸುತ್ತ ನೋಡ್ಕೊಂಡು ಹಾಗೆ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೊರಡ್ತಿದ್ವಿ. ಯಾವ ಅಂಗಡಿಗಳು ಓಪನ್ ಆಗಿಲ್ಲ, ಎಲ್ಲ ಫುಲ್ ಟ್ರಾಫಿಕ್ ಅಂದರೆ ಅಷ್ಟು ಟ್ರಾಫಿಕ್. ನೀವು 9 ಗಂಟೆ 10 ಗಂಟೆ ಮೇಲೆ ಹೋದರೆ, ಸೊ ಇದು 8 ಗಂಟೆ 7:45 ಆ ಟೈಮಲ್ಲಿ ಜಾಸ್ತಿ ಯಾವುದು ಓಪನ್ ಆಗಿರಲ್ಲ.
ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟು ಬಂದುಬಿಟ್ವಿ. ಸೊ ಬರ್ತಾ ದಾರಿಯಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಅಂದರೆ ಇವಾಗ ತುಂಬ ಚೇಂಜಸ್ ಆಗಿದೆ. ಸೊ ನಾನು ವರ್ಕ್ ಮಾಡಿದ ಪ್ಲೇಸು ಜಯನಗರೇ. ತುಂಬ ಖುಷಿ ಆಯಿತು ನನಗೆ. ಖುಷಿಯಿಂದ ತಡೆಯೋಕ್ಕಾಗಿಲ್ಲ. Because ನಮಗೇನಂದರೆ ಸುಮಾರು ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ, ಈ ಕಡೆ ಬಂದಮೇಲೆ ನಾನು ಆ ಕಡೆ ಹೋಗಲೇ ಇಲ್ಲ. ಬಟ್ ಮನೆಗೆ ಬಂದಮೇಲಂತೂ ನನಗೆ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. ಎಲ್ಲಾದರೂ ಹೋಗೋಣ ಅಂದರೆ ಹಸ್ಬೆಂಡ್ಗೆ ವೆಯ್ಟ್ ಮಾಡಬೇಕು, ಅವರು ಆಫೀಸ್ ಮುಗಿಸ್ಕೊಂಡು ಅಟ್ಲೀಸ್ಟ್ ಸ್ಯಾಟರ್ಡೆ ಸಂಡೇ ಅವ್ರಿಗೆ ಫ್ರೀ ಸಿಕ್ಕಿದ್ರೆ ಹೋಗೋಣ ಅಂದರೆ ಟ್ರಾಫಿಕ್ ಅಷ್ಟು ಜಾಸ್ತಿ ಇರುತ್ತೆ, ಹೋಗೋ ಕಡೆ ಆಸೆನೇ ಹೋಗ್ಬಿಡುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹಾಗೆ ಹಿಂಗೆ ಅಂದ್ಬಿಟ್ಟು ಸ್ವಲ್ಪ ಟ್ರಾಫಿಕ್ ಫ್ರೀಯೇ ಇತ್ತು, ಮನೆಗೆ ಬೇಗ ಬಂದುಬಿಟ್ವಿ. ಸೊ ನಾನು ಹೋಗಬೇಕಾದ್ರೆ ಹೇಳಿದ್ನಲ್ಲ, ಹಿಟ್ ಸ್ಪ್ರೇ ಬಂದು ಮನೆ ಫುಲ್ ಹೊಡೆದ್ಬಿಟ್ಟು ಹೋಗಿರ್ತೀನಿ. ಆಮೇಲೆ ಬಂದಮೇಲೆ ಎಲ್ಲ ಕ್ಲೀನ್ ಮಾಡಿ ಎತ್ತಿಕ್ಬಿಡ್ತೀನಿ. ಸೊ ನನ್ನ ಹತ್ರ ಇರುವಂಥ ಇಷ್ಟೇ ಪ್ಲ್ಯಾಂಟ್ಸು ಇವಾಗ ಇದೇ ನೋಡಿ, ಇಷ್ಟು ದಿನಕ್ಕೆ ನನಗೆ ಒಂದು ವಾರ ಬಿಟ್ಟು ಬಂದು ನೋಡಿದ್ರೆ ಎಲ್ಲ ಉದುರೋಗ್ಬಿಟ್ಟಿದ್ವು. ಹಂಗೂ ನಾನು ಬಾತ್ರೂಮ್ ಒಳಗಡೆ ಇಟ್ಟೋದೆ, ಸ್ವಲ್ಪ ನೀರುಗಳೆಲ್ಲ ಹಾಕಿ ಬಾತ್ರೂಮ್ ಒಳಗಡೆ ಇಟ್ಟೋಗಿದ್ದೆ, ಆದರೂ ಸ್ವಲ್ಪ ಎಲ್ಲ ಉದುರು ಹೋಗ್ಬಿಟ್ಟಿದ್ದಾವೆ. ಸೊ ಬಂದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ತರಕಾರಿಗಳೆಲ್ಲ ಏನೂ ಇರಲಿಲ್ಲ, ಅದೇ ಮನೆಗೆ ಹೋಗ್ತೀವಂದರೆ ಎಲ್ಲ ಎಂಪ್ಟಿ ಮಾಡಿಟ್ಟಿರ್ತೀವಲ್ಲ, ಬಂದು ಸ್ವಲ್ಪ ತರಕಾರಿಗಳೆಲ್ಲ ತಗೊಂಡು, ಇವ್ರು ತುಂಬ ಐಸ್ ಕ್ರೀಮ್ ಟೆಂಪ್ಟ್ ಆಗ್ತಾಯಿತ್ತು ಪಾಪ, ಆದರೆ ನಾನು ಬೇಡ ಬೇಡ ಅಂತ ಹೇಳ್ತಾ ಇರ್ತೀನಿ, ಹಾಗಾಗಿ ಅವ್ರೇನು ತಿನ್ನಲ್ಲ. ಸರಿ ನಾನೇ ತೊಗೊಂಡೋಗೋಣ ಅಂತ ಅವ್ರುಗಳಿಗೆ ಐಸ್ ಕ್ರೀಮ್ ತೊಗೊಂಡು ಬಂದೆ. ಆಮೇಲೆ ಮನೆಗೆ ಬೇಕಾಗಿರೋ ಸ್ವಲ್ಪ ತರಕಾರಿಗಳು, ಮಾವಿನ ಹಣ್ಣು ಬಂದು ಜಯನಗರಲ್ಲೇ ತೊಗೊಂಡ್ವಿ. ಜಯನಗರಲ್ಲಿ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಡ್ತಾರ ಅಂದರೆ ಖಂಡಿತ ಇಲ್ಲ, ಒಬ್ಬರು ಇಬ್ಬರು ತುಂಬ ಟೇಸ್ಟಿಯಾಗಿರುವಂಥ ಮಲ್ಗೋವಾ ಮ್ಯಾಂಗೋಸ್ ಇಟ್ಟಿರ್ತಾರೆ. ಹಸ್ಬೆಂಡ್ ಬರಬೇಕಾದಾಗನೇ ತೊಗೊಂಡು ಬಂದುಬಿಟ್ವಿ ನಾವು ಜಯನಗರಲ್ಲೇ. ಸೊ ಸ್ವಲ್ಪ ಸೊಪ್ಪು, ಮನೆಗೆ ಬೇಕಾಗಿರುವಂಥ ತರಕಾರಿಗಳೆಲ್ಲ ತೊಗೊಂಡು ಬಂದೆ. ಇವತ್ತು ಸಿಂಪಲಾಗಿ ಮಧ್ಯಾಹ್ನ ಲಂಚ್ ಮಾಡ್ತಾಯಿದ್ದೀನಿ. ಮಶ್ರೂಮ್ ಫ್ರೈ, ರೈಸು, ಟೊಮೊಟೊ ಸಾಂಬಾರು ಮಾಡೋಕ್ಕಿಡ್ತಾಯಿದ್ದೀನಿ. ಸ್ವಲ್ಪ ಆಮ್ಲೆಟ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಅಕ್ಕಿನ ನೆನೆ ಹಾಕಿದೆ, ನಾಳೆಗೆ ಬ್ರೇಕ್ಫಾಸ್ಟಿಗೆ ಬೇಕಾಗತ್ತೆ ಅಂತ ಹೇಳಿ ಅಕ್ಕಿನ ನೆನೆ ಹಾಕಿದ್ದೀನಿ. ಸೊ ಟೊಮೊಟೊ ರಸಮ್ ತುಂಬ ಈಸಿ, ಮಾಡಿಬಿಡೋಣ ಅಂತ ಸ್ವಲ್ಪ ಹಾಗೆ ಆಮ್ಲೆಟು ಹಾಕ್ಕೊಂಡ್ಬಿಟ್ವಿ. ಸೊ ಮಧ್ಯಾಹ್ನ ಲಂಚ್ ಬಂದು ಇಷ್ಟೇ, ಇನ್ನೇನು ಜಾಸ್ತಿ ಮಾಡೋಕ್ಕಾಗಿಲ್ಲ, ಬೇಗ ಬೇಗ ಮಾಡ್ಕೊಂಡ್ವಿ. ಸೊ ಹಾಗೆ ಸ್ವಲ್ಪ ಎಗ್ಗೂ ಬಾಯ್ಲ್ ಮಾಡಿದೆ, ಲಿಯಾಗೆಲ್ಲ ಎಗ್ ಕೇಳ್ತಾಳೆ, ನನಗೂ ಎಗ್ಗು ಹಸ್ಬೆಂಡ್ಗೆ ಮಾತ್ರ ಆಮ್ಲೆಟ್ ಎಲ್ಲ ಹಾಕ್ಕೊಟ್ಬಿಟ್ಟೆ. ಸೊ ಮಶ್ರೂಮ್ ಫ್ರೈ ಬಂದು ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು, ಈರುಳ್ಳಿ ಒಂದು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಸಾಸಿವೆ ಇಷ್ಟೆಲ್ಲ ಹಾಕಿ ಆರಾಮಾಗಿ ಮಾಡಿಬಿಟ್ಟೆ. ಎಗ್ಗನ್ನ ಮಾತ್ರ ಕುಕ್ಕರಲ್ಲಿ ಹಾಕಿ ಒಂದೆರಡು ವಿಷಲ್ ಕೂಗಿಸ್ಬಿಟ್ಟೆ. ಸೊ ಮಧ್ಯಾಹ್ನ ಲಂಚ್ ಇಷ್ಟೇ. ಸೊ ಹಸ್ಬೆಂಡ್ಗೆ ಫಸ್ಟೇ ಹಾಕಿ ಕೊಟ್ಬಿಟ್ಟೆ, ಅವ್ರು ತುಂಬ ಹಸಿವು ಅಂತ ಹೇಳಿ ಅವ್ರಿಗೆ ಆಮ್ಲೆಟ್ ಹಾಕಿ ಕೊಟ್ಬಿಟ್ಟಿದ್ದೀನಿ. ನಾನು ಲಿಯಾ ಇವಾಗ ಊಟ ಮಾಡ್ತಿದ್ದೀವಿ. ಅವ್ರದ್ದು ಇನ್ನೇನು ಮುಗಿತಾ ಬಂತು, ನಾವು ಹೋಗಿ ಜಾಯ್ನ್ ಆದ್ವಿ. ಸೊ ಇವತ್ತಿನ ಡೇ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಒಂದು ಸೂಪರ್ ಆಗಿರೋ ವೀಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. And till then take care. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಕನ್ಯಾಸ್ ಬೋಟಿಕ್ ಆ್ಯಂಡ್ ಬ್ಯೂಟಿ ಇದೆ. ಸೊ ಯಾರಿಗಾದ್ರೂ ಬ್ಯೂಟಿ ಬಗ್ಗೆ, ಯಾರಿಗಾದ್ರೂ ಸ್ಯಾರಿ ಜ್ಯುವೆಲ್ಲರಿ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಬೇಕು ಅಂತ ನೀವು ಆ ಚಾನಲ್ನ ಹೋಗಿ ನೋಡಿ. ಸೊ ನಿಮಗಿಷ್ಟ ಆದರೆ ನೀವು ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಬರೀ ವಾಟ್ಸಪ್ ಮಾತ್ರ, ಅದಕ್ಕೂ ಸಪೋರ್ಟ್ ಮಾಡಿ. Thank you for watching. Bye bye, take care. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ.